ನಮಸ್ಕಾರ. ಈ ದಿನ ನರಸಿಂಹ ಜಯಂತಿ ಪ್ರಯುಕ್ತ ನಾನು ಸ್ವರಚಿತ ಕವನ ಓದುತ್ತಿದ್ದೇನೆ. ಪಾಹಿ ಪಾಹಿ ನರಸಿಂಹ, ಸರ್ವರ ರಕ್ಷಿಸು ನರಸಿಂಹ, ಇಂದ್ರಾದಿಸುರರಿಂದ ಪೂಜಿತನೇ, ಹೇಮ ಸಿಂಹಾಸನಧೀಶನೇ, ದುರುಳ ದೈತ್ಯನ ತರಿದವನೇ, ತರಳ ಪ್ರಹ್ಲಾದಗೆ ಒಲಿದವನೇ, ವರಕಂಬದಿಂದ ಬಂದವನೇ, ಸುರರನು ಸಲಹಿದ ನರಸಿಂಹನೇ, ಹೊಸಿಲಲ್ಲಿ ಹಿರಣ್ಯಕನ ಕೊಂದವನೇ, ಅಣು ಅಣುವಿನಲ್ಲೂ ಇರುವವನೇ, ಭವಬಂಧನವ ಬಿಡಿಸು ಹರಿಯವತಾರನೆ, ಉಗ್ರ ರೂಪವ ಬಿಟ್ಟು ಶಾಂತನಾದವನೇ, ಜಯ ನರಸಿಂಹ ಪ್ರಹ್ಲಾದೇಶ, ಜ್ವಲಂತಂ ಉಗ್ರಂ ವೀರಂ ನಮೋ, ಸರ್ವೋಪದ್ರವ ನಿವಾರಣ ನಮೋ, ಚತುರ್ಭುಜ ನಿರ್ಮಲವಾಸ ನಮೋ. ಈಗ ಜಗನ್ನಾಥ ದಾಸರು, ಶ್ರೀ ಜಗನ್ನಾಥ ದಾಸರು ಹರಿಕಥಾಮೃತಸಾರದಲ್ಲಿ ನರಸಿಂಹ ಸ್ತುತಿಯನ್ನು ಮೂವತ್ತೆರಡು ಪದ್ಯಗಳಲ್ಲಿ ಮಾಡಿದ್ದಾರೆ. ಅದರಲ್ಲಿ ಐದನ್ನು ಆರಿಸ್ಕೊಂಡು ನಾನು ಅದರ ಅರ್ಥ ಹೇಳ್ತಾ ಇದ್ದೀನಿ. ಕರುಣಾ ಸಂಧಿಯಲ್ಲಿ ಪ್ರಳಯ ಕಾಲದಲ್ಲಿ ನಿರಂತರ ಲಕ್ಷ್ಮೀದೇವಿಯಿಂದ ಪೂಜಿತನಾದ, ಕಮಲದಂತ ಕೈಗಳಿಂದ ಪೂಜಿತನಾದ, ಜ್ಞಾನವನ್ನು ಕೊಡುವ ಮಂಗಳಕರನೂ ಮೋಕ್ಷದಾಯಕವಾದ ಕೈವಲ್ಯವೀವ ಬಂಧ ವಿಮುಕ್ತಿ ರೂಪಿಯಾದ ನಾರಸಿಂಹ ರೂಪಿಯಾದ ನಾರಾಯಣನಿಗೆ ನಮಿಪೆ, ಅವನು ನಮಗೆ ಮಂಗಳವೀಯಲಿ. ವ್ಯಾಪ್ತಿ ಸಂಧಿಯಲ್ಲಿ ತರಳ ಪ್ರಹ್ಲಾದನ ಭಕ್ತಿಗೆ ಓಗೊಟ್ಟು ಕಂಬದಿಂದಲೇ ಬಂದವನು, ಎಲ್ಲರೊಳಗಿದ್ದು ಎಲ್ಲರನ್ನೂ ಎಲ್ಲವನ್ನೂ ತನ್ನೊಳಗೆ ಧರಿಸಿಹ ನಾರಸಿಂಹ ರೂಪಿಯಾದ ಶ್ರೀಹರಿ ನಮ್ಮನ್ನೆಲ್ಲ ರಕ್ಷಿಸಲಿ. ಭೋಜನ ರಸ ವಿಭಾಗ ಸಂಧಿಯಲ್ಲಿ ಪೂತನಿಯ ಮೊಲೆಯುಂಡ ಬಗೆ ಸಕಲ ರಸ ಮಂಗಳಕರ, ಪಾದಾದಿ ಶಿರಪರ್ಯಂತ ವ್ಯಾಪಿಸಿರುವ ಕಾಯುವನು ಜಗನ್ನಾಥ ವಿಠಲನು. ಹಲವಾರು ರೂಪಗಳಿಂದ ಸರ್ವರ ನಾಸಿಕ ಜಿಹ್ವೆ ದಂತದಲ್ಲಿ ಎಪ್ಪತ್ತೆರಡು ಸಾವಿರ ನಾಡಿಗಳಲ್ಲಿ ತುಂಬಿರುವ ಹಂಸನಾಮಕ ಪರಮಾತ್ಮ ಎಲ್ಲರನ್ನೂ ಸಲಹಲಿ. ಪಂಚತನ್ಮಾತ್ರ ಸಂಧಿಯಲ್ಲಿ ಎರಡು ಸಾವಿರದ ಎಂಟುನೂರ ಇಪ್ಪತ್ತೇಳು ರೂಪಗಳಲ್ಲಿ ಹರಿಯ ನೆನೆದು ಪೂಜಿಸಿದರೆ ಒಲಿವನು. ಬರೀ ಸ್ನಾನ ಜಪಾದಿಗಳಿಂದ ಹರಿ ಒಲಿಯನು. ಜ್ವರ ಹರಾಹ್ವಯ ನಾರಸಿಂಹನ ಎಂಬತ್ತು ಸಾವಿರದ ಏಳ್ನೂರ ಇಪ್ಪತ್ತು ರೂಪಗಳಲ್ಲಿ ನೆನೆದು ನಿರಂತರ ಜಪಿಸಿ ಪೂಜಿಸಬೇಕು.
ಹೀಗೆ ಅನವರತ ಎಲ್ಲರಲ್ಲೂ ಹರಿಯ ನೆನೆದು, ಎಲ್ಲದರಲ್ಲೂ ಹರಿಯ ನೆನೆದು ಸ್ತುತಿಸಿದರೆ ಮನೋರಥಗಳ ಪೂರೈಸಿ ಮುಕ್ತಿಯ ಕೊಡುವ. ಮಾ ಮಹೇಶ್ವರ ನಾರಸಿಂಹನ ಅನುದಿನದಿ ನೆನೆವರ ಅಪಮೃತ್ಯು ಪರಿಹರಿಸಿ ಪೊರೆವ. ಸಕಲ ದುರಿತ ನಿವಾರಣಾ ಸಂಧಿಯಲ್ಲಿ ದೈತ್ಯ ನುದರವ ಸೀಳಿ ಪ್ರಹ್ಲಾದನ ಸಂತೈಸಿದ ನಾರಸಿಂಹನು ಸಕಲ ದುರಿತವ ನಿವಾರಣ ಮಾಡಿ ದ್ರೌಪದಿಗೆ ಕುಚೇಲನಿಗೆ ಸಕಲ ಸಂಪದ ಕೊಟ್ಟಂತೆ ಎಲ್ಲರನ್ನು ಸಲಹಿ ಪೊರೆವ. ಶ್ವಾಸಸಂಧಿಯಲ್ಲಿ ವೇದಶಾಸ್ತ್ರಗಳ ಮನನ ಮಾಡುತ್ತಾ ವಾಂಗ್ಮನೋಮಯನಾದ ವಾಂಗ್ಮನೋಮಯನ ಪಾದದ್ವಯಗಳ ನೆನೆದು ಪೂಜಿಸಿದರೆ ಪ್ರಹ್ಲಾದ ಪೋಷಕನು ಸರ್ವ ಸಜ್ಜನರ ಸಲಹುವನು. ಶ್ರೀಕೃಷ್ಣಾರ್ಪಣಮಸ್ತು.